ನಮಸ್ಕಾರ ಸ್ನೇಹಿತರೆ, ಹರಪ್ಪ ನಾಗರಿಕತೆಯಲ್ಲಿರ್ತಕ್ಕಂಥ ಮನೆಗಳ ಬಗ್ಗೆ ನೋಡೋಣ. ಸೊ ಮನೆಗಳನ್ನು ಸುಟ್ಟ ಇಟ್ಟಿಗೆಗಳಿಂದ ಕಟ್ತಾಯಿದ್ರು, ಮೇಲ್ಛಾವಣಿ ಇರ್ತಾಯಿತ್ತು. ಸೊ ಪ್ರತಿ ಮನೆ ಕೂಡ ಎರಡರಿಂದ ಎರಡಕ್ಕಿಂತ ಹೆಚ್ಚು ಮನೆಗಳನ್ನು ಹೊಂದಿರ್ತಾ ಇದ್ವು. ಮತ್ತು ಒಂದಕ್ಕಿಂತ ಹೆಚ್ಚು ಮಹಡಿಗಳು ಅಲ್ಲಿದ್ದವು. ಬಾಗಿಲು ಮತ್ತು ಕಿಟಕಿ ರಸ್ತೆ ಕಡೆಗೆ ಇರಲಿಲ್ಲ. ಬಾಗಿಲು ಮತ್ತು ಕಿಟಕಿ ರಸ್ತೆ ಕಡೆ ಇರಲಿಲ್ಲ. ಬಟ್ ಲೋಥಾಲ್, ಗುಜರಾತ್ನ ಲೋಥಾಲ್ನಲ್ಲಿ ಮಾತ್ರ ರಸ್ತೆ ಕಡೆ ಬಾಗಿಲುಗಳು ಇದ್ದವು ಅನ್ನೋದನ್ನು ನಾವು ಇಲ್ಲಿ ತಿಳ್ಕೊಳ್ಬೇಕು. ಆಮೇಲೆ ಮನೆಗಳ ವಿನ್ಯಾಸ ಯಾವ ರೀತಿ ಇದ್ದು, ಒಳಾಂಗಣದ ಸುತ್ತಲೂ ಕೂಡ ಕಂಬಗಳನ್ನು ಇರ್ತಕ್ಕಂಥ ಒಂದು ಹಜಾರ ಇದ್ದವು. ಸ್ನಾನಗೃಹ, ಕಲ್ಲಿನ ನೆಲಹಾಸು, ಅಡುಗೆ ಮನೆ ಮತ್ತು ಪ್ರತಿ ಮನೆ ಕೂಡ ಬಾವಿಗಳನ್ನು ಹೊಂದಿದ್ವು ಅನ್ನೋದನ್ನು ನಾವಿಲ್ಲಿ ಗಮನಿಸಬೇಕು. ಆ ನಂತರದಲ್ಲಿ ಅಲಂಕಾರಿಕ ವಸ್ತುಗಳನ್ನು ಪುರುಷ ಮತ್ತು ಸ್ತ್ರೀ ಇಬ್ಬರು ಕೂಡ ಬಳಸ್ತಾ ಇದ್ರು. ಅದರಲ್ಲೂ ಚಿನ್ನ ಮತ್ತು ಆಭರಣಗಳನ್ನು, ಚಿನ್ನ ಮತ್ತು ಬೆಳ್ಳಿಯ ಆಭರಣಗಳನ್ನು ಧರಿಸ್ತಾ ಇದ್ರು. ದಂತದ ಬಾಚಣಿಕೆ ಮತ್ತು ಕಂಚಿನ ಕನ್ನಡಿಯನ್ನು ಬಳಕೆ ಮಾಡ್ತಾ ಇದ್ರು. ತುಟಿಗೆ ಬಣ್ಣ, ಕಣ್ಣಿಗೆ ಕಾಡಿಗೆ ಹಚ್ಕೊಳ್ತಾ ಇದ್ರು. ಆನಂತರದಲ್ಲಿ ಹತ್ತಿ ಬಟ್ಟೆಗಳನ್ನು ಹಾಕ್ತಾ ಇದ್ರು. ಮೆಂಜೋದಾರೋ ಅನ್ನುವಂಥ ಒಂದು ಪ್ರದೇಶದಲ್ಲಿ ಹತ್ತಿ ಬಟ್ಟೆ ಬಳಕೆ ಮಾಡಿರೋದನ್ನು ಅವಶೇಷಗಳು ಕೂಡ ನಮಗೆ ಸಿಕ್ಕಿದ್ದಾವೆ. ಪುರುಷರ ವಸ್ತ್ರ ವಿನ್ಯಾಸ ಯಾವ ರೀತಿ ಅನ್ನೋದನ್ನು ಪುರುಷರ ಮೆಂಜೋದಾರದಲ್ಲಿ ಇದಕ್ಕೆ ಒಂದು ಬಲವಾದ ಒಂದು ಸಾಕ್ಷ್ಯಾಧಾರಗಳು ಸಿಕ್ಕಿದ್ದಾವೆ. ಗಡ್ಡಧಾರಿ ವಿಗ್ರಹ ಅಲ್ಲಿ ಸಿಕ್ಕಿರುವಂಥದ್ದು. ಪುರುಷರ ವಿಗ್ರಹ ಲಭ್ಯ, ಗಡ್ಡಧಾರಿ ವಿಗ್ರಹ. ಮೆಂಜೋದಾರೋ ಮುದ್ರೆ ಪುರುಷರ ಪೂರ್ಣ ವಿಗ್ರಹ ಉಡುಪಿನ ಚಿತ್ರ ಸಿಕ್ಕಿದೆ. ಯಾವ ರೀತಿ ಮೆಂಜೋದಾರದಲ್ಲಿ ಪುರುಷರು ಯಾವ ರೀತಿ ಬಟ್ಟೆಗಳನ್ನು ಧರಿಸ್ತಾ ಇದ್ರು ಅನ್ನೋದನ್ನು ನೋಡಿದರೆ, ಉದ್ದವಾದ ನಿಲುವಂಗಿ ತೊಟ್ಟು ತಲೆಗೆ ಮುಂಡಸನ್ನು ಧರಿಸ್ತಾ ಇದ್ರು. ಮಹಿಳೆಯರ ವಸ್ತ್ರವನ್ನು ಸಹ ಮಿನಿ ಸ್ಕರ್ಟನ್ನು ಹಾಕ್ತಾ ಇದ್ರು, ನಡುಪಟ್ಟಿ ಅಥವಾ ಡಾಬನ್ನು ಹಾಕ್ತಾ ಇದ್ರು. ಇಲ್ಲಿ ಜನ ಮನರಂಜನೆಗೋಸ್ಕರ ಕೆಲವೊಂದಷ್ಟು ಆಟಗಳನ್ನು ಕೂಡ ಆಡ್ತಾ ಇದ್ರು. ಯಾವ್ಯಾವ ಆಟಗಳನ್ನು ಅಂತ ನೋಡೋದಾದರೆ, ಒಳಾಂಗಣ ಮತ್ತು ಹೊರಾಂಗಣ ಕ್ರೀಡೆಗಳು, ಪಗಡೆ ಬೇಟೆಯಾಡುವುದು, ಹೋರಿ ಕಾಳಗ, ಮೀನು ಹಿಡಿಯೋದು, ಜೇಡಿಮಣ್ಣಿನ ಮಾದರಿ ತಯಾರಿಕೆ ಮಾಡೋದು ಮತ್ತು ಚದುರಂಗ. ನೋಡಿ, ಚದುರಂಗ ಕೂಡ ಹರಪ್ಪ ಸಿಂಧೂ ನಾಗರಿಕತೆಯಲ್ಲಿ ಅವರಿಗೆ ಗೊತ್ತಿರುವಂಥದ್ದು.
ಲೋಥಲ್ನಲ್ಲಿ ಏನು ಸಿಗುತ್ತೆ ಅಂತಂದರೆ ಸುಟ್ಟ ಮಣ್ಣಿನ ದಾಳಗಳು ಸಿಕ್ಕಿರುವಂಥದ್ದು. ಸೊ ಇದು ಒಳಾಂಗಣದ ಆಟಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಪುರಾವೆಗಳನ್ನು ನಾವಿಲ್ಲಿ ಗಮನಿಸಬೇಕಾಗಿರ್ತಕ್ಕಂಥ ವಿಚಾರ. ಮೆಂಜೋದಾರೋದಲ್ಲಿ ಲಭಿಸಿರುವ ಬ್ರಾಂಜ್ ಡ್ಯಾನ್ಸಿಂಗ್ ಗರ್ಲ್, ನೃತ್ಯ ಮಾಡುವ ಕಲೆ ಅವರಿಗಿತ್ತು. ಮೆಂಜೋದಾರಲ್ಲಿ ಏನಂತಂದ್ರೆ ನೃತ್ಯ ಮಾಡುವ ಡ್ಯಾನ್ಸಿಂಗ್ ಗರ್ಲ್, ನೃತ್ಯ ಮಾಡುವ ಕಲೆ ಅವ್ರಿಗೆ ಗೊತ್ತಿತ್ತು ಅನ್ನೋದಕ್ಕೆ ನಮಗೆ ತಿಳ್ಕೊಳ್ಬೋದು. ತಂತಿ ವಾದ್ಯಗಳನ್ನು ಅವ್ರು ನುಡಿಸ್ತಾ ಇದ್ರು. ಹಾಗಾದರೆ ಮುದ್ರೆಗಳು, ಸೀಲ್ಸ್ ಏನಾದ್ರು ಸಿಕ್ಕಿದಾವ? ಸಿಂಧೂ ನಗರಕ್ಕೆ ಬಹುಮುಖ್ಯ ಆಧಾರ ಅಂತಂದರೆ ಈ ಮುದ್ರೆಗಳು. ಜೇಡಿಮಣ್ಣು, ದಂತ, ಕಲ್ಲಿನಿಂದ ಮಾಡಿದ 3000ಕ್ಕೂ ಅಧಿಕ ಮುದ್ರೆಗಳು ದೊರೆತವೆ. ಅಧಿಕ ಮುದ್ರೆಗಳು ದೊರೆತಿವೆ. 3000ಕ್ಕೂ ಅಧಿಕ ಮುದ್ರೆಗಳು ಅಲ್ಲಿ ಏನು ಅಂತಂದರೆ ಸಿಕ್ಕಿರುವಂಥದ್ದು. ಮುದ್ರೆಗಳು ಚೌಕಾಕಾರ ಮತ್ತು ಆಯತಾಕಾರದಲ್ಲಿವೆ. ಮುದ್ರೆಗಳ ಮೇಲೆ ಹೋರಿ, ಆನೆ, ಜಿಂಕೆ, ಏಕಶೃಂಗಿ ಪ್ರಾಣಿ ಚಿತ್ರಗಳು ಅಲ್ಲಿ ಕಂಡು ಬರುವಂಥವು. ಮುದ್ರೆಗಳ ಮೇಲೆ ಹೋರಿ, ಆನೆ, ಜಿಂಕೆ ಅಂತಂದರೆ ಆಯತಾಕಾರದಲ್ಲಿರ್ತಕ್ಕಂಥ ಹೋರಿ, ಆನೆ, ಜಿಂಕೆ, ಏಕಶೃಂಗಿ ಚಿತ್ರಗಳಲ್ಲಿ ಮುದ್ರೆಗಳ ಮೇಲೆ ಅವೆಲ್ಲವೂ ಕೂಡ ನಮಗೆ ಕಂಡಿದ್ದಾವೆ. ಸೊ ಇದು ಸಿಂಧೂ ನಾಗರಿಕತೆಯಲ್ಲಿ ಜನಜೀವನ, ಅವರ ಮನೆ ಹೇಗಿತ್ತು, ಈ ರೀತಿ ಕೆಲವೊಂದಷ್ಟು ವಿಚಾರಗಳನ್ನು ನೀವು ಗಮನಿಸಬೇಕಾಗಿರ್ತಕ್ಕಂಥದ್ದು. ಅನಂತರದಲ್ಲಿ ನೀವು ನೋಡುವಂಥದ್ದು ಅಂತಂದರೆ ಯಾವ ಲಿಪಿಯನ್ನು ಬಳಸ್ತಾ ಇದ್ರು ಅನ್ನೋದನ್ನು ನೋಡಿದರೆ, ಈ ಲಿಪಿಯನ್ನು ಎಲ್ಲರೂ ಈಗ ಯಾರ ಕಡೆಯಿಂದನೂ ಓದಲಿಕ್ಕೆ ಆಗೋದಿಲ್ಲ ಅಂಥ ಲಿಪಿಯನ್ನು ಅವರು ಬಳಸ್ತಾ ಇದ್ದರು. ಪ್ರೋಟೋ ಹಿಸ್ಟ್ರಿ ಸಿವಿಲೈಸೇಷನ್, ರಾಜಕೀಯ ಸ್ಥಿತಿ ಇತ್ತು, ಪೊಲಿಟಿಕಲ್ ಆರ್ಗನೈಜೇಷನ್ ಅನ್ನುವಂಥದ್ದಿದೆ. ಆಡಳಿತದ ಬಗ್ಗೆ ನಿಖರತೆ ಲಭ್ಯವಿಲ್ಲ. ರಾಜಕೀಯ ಸ್ಥಿತಿಗತಿಗಳ ಬಗ್ಗೆ, ಆಡಳಿತದ ಬಗ್ಗೆ ಅಲ್ಲಿ ಯಾವುದೇ ರೀತಿಯ ಪುರಾವೆಗಳಿಲ್ಲ. ಸೊ ಮುಂದಿನ ವಿಚಾರವನ್ನು ನೆಕ್ಸ್ಟ್ ವಿಡಿಯೋಲ್ಲಿ ನೋಡೋಣ. Thank you so much, bye.